ನನ್ನ ಅದೃಷ್ಟನೋ ಏನೋ ಗೊತ್ತಿಲ್ಲ, 79ರಲ್ಲಿ ನಾನು ಆ ಇದ್ರದ್ದು ಆಲ್ ಪಾರ್ಟಿ ಮೀಟಿಂಗ್ ಆದಮೇಲೆ ನಾನು ತುಂಬ ಫೆಮಿಲಿಯರ್ ಆಗಿ ಯೂತ್ leader, ಆಮೇಲಿಂದ ಧೈರ್ಯವಸ್ತ ಅಂತ ಜಗದೀಶ್ ಟೈಟ್ಲ್ ಅವರೆಲ್ಲ ಹೇಳಾದಮೇಲೆ ಡೆಲ್ಲಿ ಫ್ರೆಂಡ್ಸ್ಗಳೆಲ್ಲ ಇದ್ರಲ್ಲ, ಈಗ ನಾನು ಹೆಸರುಗಳು ಹೇಳಿದ್ದೀನಲ್ಲ ಅವರೆಲ್ಲನೂ ಇಂದಿರಾ ಗಾಂಧಿಯವ್ರ ಹತ್ರ ನೀವೇ ಹೋಗಿ sanjay gandhi ಅವರಿಗೆ ಪೊಲಿಟಿಕಲಿ ಒಂದು ಪೊಸಿಷನ್ ಕೊಡಿ. ಪೊಲಿಟಿಕಲ್ ಪೊಸಿಷನ್ ಇರಲಿಲ್ಲ ಅವ್ರಿಗೆ 79ವರೆಗೂ, 70-80ವರೆಗೂ ಅವರು MP ಆಗೋ ತನಕ ಪೊಲಿಟಿಕಲ್ ಪೊಸಿಷನ್ ಏನೂ ಇರಲಿಲ್ಲ ಅವ್ರಿಗೆ. ಹಾಗೆ ಎಲ್ಲ ಮ್ಯಾನೇಜ್ ಮಾಡ್ತಾಯಿದ್ರು. ಅದಕ್ಕೆ ಮೇಡಮ್ ಹತ್ರ ಹೋಗಿ ನೀವು ಒಂದು ಡೆಲಿಗೇಷನ್ ತೊಗೊಂಡೋಗಿ ಹೇಳಿ ಅಂತ ನಾನೋಗಿ ಮೇಡಮ್ ಹತ್ರ ಹೇಳಿದೆ, ಬಾಯಿ ಸಾಬ್ಗೆ ಪೊಲಿಟಿಕಲಿ ಯಾವುದಾದ್ರು ಒಂದು ಪ್ಲೇಸು ಕೊಡಬೇಕು ಮೇಡಮ್ ಅಂತ. ಅವ್ರು ಕೇಳಿಸ್ದಂಗೆ ಮಾಡಿಬಿಟ್ರು. ಈ ಲೀಡರ್ಗಳಲ್ಲಿ ಕ್ವಾಲಿಟಿ ಅದು, ಅವ್ರಿಗೆ ಏನು ಬೇಕೋ ಅದು ಕೇಳಿಸುತ್ತೆ, ಏನು ಬೇಡವೋ ಸುಮ್ಮನಾಗ್ಬಿಡ್ತಾರೆ ಅವಾಗ. ಆಮೇಲೆ ನಾನು ಅಷ್ಟೇ ಹಠವಾದಿ ಇಲ್ಲ, ನಾನು ಬಿಟ್ಟಿಲ್ಲ, ಹಿಂದೆನೇ ಹೋಗಿ ತಿರುಗಿ ಇನ್ನೊಂದು ಸಾರಿ ಕೇಳಿದೆ, no no, let him do what he is doing now ಅಂತ. ಇದು indira gandhi ಅವ್ರು ಹೇಳಿದ್ದು. ಅಂದರೆ you keep quiet, let him do what he is doing now ಅಂದರೆ ಅವರು ಎಲ್ಲ ಪಾಲಿಟಿಕ್ಸು ಮಾಡ್ತಿದ್ರು, ಆಲ್ ಇಂಡಿಯಾ ಪಾಲಿಟಿಕ್ಸ್ನ. ಅದು ಒಂದು ಭಾಗ. 80ರಲ್ಲಿ 23ನೇ ತಾರೀಕು ಜೂನ್ 1980 ಇಂದಿರಾ ಏರ್ ಫ್ಲೈಟ್ ಕ್ರ್ಯಾಶಲ್ಲಿ ಅವರು ನಮ್ಮನ್ನು ಆಗಲಿ ದೂರ ಹೊರಟೋದ್ರು. ಅದಾದಮೇಲೆ ಆವಾಗ ರಾಜೀವ್ ಗಾಂಧಿಯವರು ಪೈಲಟ್, ಅವ್ರದ್ದು ಸೆಂಟರ್ ಯಾವುದು ಅಂದರೆ ಹೈದ್ರಾಬಾದ್. ಅವ್ರನ್ನ ರಾಜಕೀಯ, ಈಗ ಇಂದಿರಾ ಗಾಂಧಿಗೆ ಇನ್ನೊಬ್ರು ಹೆಲ್ಪಿಂಗ್ ಹ್ಯಾಂಡ್ ಬೇಕಲ್ಲ, ಅದಕ್ಕೆ ನಾವು ಅದಕ್ಕೊಂದು ಡೆಲಿಗೇಷನ್. ನಾನು ಅವಾಗ ಡೆಲ್ಲಿಯವನೇ ಆಗಿಬಿಟ್ಟಿದ್ದೆ, ವೋಟರ್ ಲಿಸ್ಟಲ್ಲಿ ಮಾತ್ರ ಇಲ್ಲಿತ್ತಷ್ಟೇ. ಅವಾಗವಾಗ ಡೆಲ್ಲಿ ಟ್ರೈನಲ್ಲಿ ಹತ್ತೋದು, ಇಲ್ಲ ಫ್ಲೈಟ್ ಹತ್ತೋದು, ಹೋಗೋದು, ಏನಾದರೂ ಒಂದು ಕೆಲಸ ಇದ್ದೇ ಇರೋದು. ಅವಾಗ ಮತ್ತೆ ರಾಜೀವ್ ಗಾಂಧಿ ಅವ್ರಿಗೆ, ರಾಜೀವ್ ಗಾಂಧಿ ಸಾಹೇಬ್, ರಾಜೀವ್ ಗಾಂಧೀಜಿಗೂ ಪೊಲಿಟಿಕಲಿ ಇಲ್ಲನ ಮೇಡಮ್ ಅಂತ. ಅವಾಗ ಏನಾಗ್ತಾಯಿತ್ತು ಅಂದರೆ ಸೋನಿಯಾ ಗಾಂಧಿಯವರು at any cost Rajiv Gandhi should not enter politics ಅಂತ ಅವ್ರದ್ದು ಕಂಡೀಷನ್ನು. ಮದುವೆ ಆಗೋಕ್ಕೆ ಮೊದಲೇ ಆ ಕಂಡೀಷನ್ ಹಾಕಿದ್ರಂತ ಅವರು. ಅದು ಅವಾಗಿನ ಪೇಪರಲ್ಲೆಲ್ಲ ಬರ್ತಿತ್ತು, she is not willing to send her husband for politics ಅಂತ. ಜೂನ್ 1981 ಈ ಶಿವಕಾಶಿ ಅಂತ ಇದೆ ಇಲ್ಲಿ, ಪೋಸ್ಟ್ರ್ ಮಾಡೋದು, ಕಲರ್ಫುಲ್ ಪೋಸ್ಟ್ರ್ ಮಾಡೋದಕ್ಕೆ ಭಾರಿ ಫೇಮಸ್ ಆಗಿನ ಕಾಲಕ್ಕೆ. ಅಷ್ಟೊತ್ತಿಗಾಗಲೇ ನಾನು ಬಂಗಾರಪ್ಪನವ್ರ ಜೊತೆಲಿದ್ದೆ, ಕಾರಣಾಂತರಗಳಿಂದ ಬಂಗಾರಪ್ಪನವ್ರ ಜೊತೆಲಿದ್ದೆ. ಬಂಗಾರಪ್ಪನವ್ರ ಜೊತೆಲಿದ್ದಾಗ ನಾನು ಬಂಗಾರಪ್ಪನವ್ರಿಗೆ ಏನೇನು ಒಳ್ಳೇದಾಗಬೇಕು ಅದನ್ನೆಲ್ಲ ಯೋಚನೆ ಮಾಡಬೇಕಲ್ಲ ನಾನು. ಸರ್, ಶಿವಕಾಶಿಯಿಂದ ಪೋಸ್ಟರ್ಸ್ ಮಾಡಿಸಿ ನಾವು ಅಮೇಥಿಗೆ ತೊಗೊಂಡು ಹೋಗೋಣ ಸರ್, ಆವಾಗ ಸಂಜೆ ರಾಜೀವ್ ಗಾಂಧಿಯವರ ಅಟೆನ್ಷನ್ ನಿಮ್ಮ ಕಡೆಗೆ ಬರುತ್ತೆ ಅಂತ ಎಲ್ಲ ನಮ್ಮದು ಪ್ಲಾನ್ ಎಲ್ಲ ಕೊಟ್ವಿ. ನನ್ನ ಜೊತೆಲಿ ಯಾರು? ಸುರೇಂದ್ರ ಕುಮಾರು, ಸುಂದರಂ ನಾಯ್ಡು, ಗೋಪಿ ಅಂತ, he is no more, Rajendru ಅಂತ ಕಾರ್ಪೊರೇಟರ್ನೆಲ್ಲ ಅವ್ರ ಅಣ್ಣ ಅವನು, ಆಮೇಲೆ ನಾರ್ತ್ ಕರ್ನಾಟಕದವರೊಬ್ಬ ಇಸ್ಮಾಯಿಲ್ ಖಾನ್ ಅಂತ ಶಿವಮೊಗ್ಗದವನು, ಬಂಗಾರಪ್ಪನವ್ರ ಶಿಷ್ಯನೇ, ಈಗಲೂ ಇದ್ದಾನೆ. ಈಗ ಮೊನ್ನೆ ಡೆವಲಪ್ಮೆಂಟ್ ಅಥಾರಿಟಿ ಚೇರ್ಮನ್ ಆಗಿದ್ದ, Shivamogga city development authority chairman ಆಗಿದ್ದ ಅವನು. ಅಲ್ಲೊಬ್ಬ ಮೇಯರ್ ಒಬ್ಬ ಆಗಿದ್ದ, ಮರ್ತೋಗಿದ್ದೀನಿ ಅವನ ಹೆಸರನ್ನ. ನಾವೆಲ್ಲ ಸೇರಿಕೊಂಡು ಬಂಗಾರಪ್ಪನವ್ರಿಗೆ ಹೇಳಿದ್ವಿ, ಈಗ we have to attract the leader, ಯಾರಾದರೂ ಒಬ್ಬರು ನಮಗೆ ಸೇಫ್ ಗಾರ್ಡ್ ಮಾಡೋರು ಡೆಲ್ಲಿಲಿ ಬೇಕು ಸರ್. ಈಗ ರಾಜೀವ್ ಗಾಂಧಿಯವ್ರದ್ದು ಎಂಟ್ರಿ ಆಗ್ತಾ ಇದೆ, ನಾವು ಶಿವಕಾಶಿಯಿಂದ ಮಾಡ್ಕೊಂಡು ಕಲರ್ಫುಲ್ ಪೋಸ್ಟರ್ಸ್ ಮಾಡ್ಕೊಂಡು ತೊಗೊಂಡೋದ್ರೆ ಹಿಂಗಾಗುತ್ತೆ ಅಂತ. ಹಾಗಾದರೆ ಹೆಂಗೆ ಬೇಕು ಮಾಡಿ ನೀವು, you do everything, ನಾನು ನನ್ನ ಕಡೆಯಿಂದ ಯಾರಿಗೆ ಹೇಳಬೇಕು ನಾನು ಹೇಳ್ತೀನಿ ಅಂತ. ಅಲ್ಲೊಬ್ಬರು ನಾಡಾರ್ ಅಂತಿದ್ರು, ಅವರು ಈಡಿಗರೆ. ನಾಡರಿಗೆ ಅವರು ಹೇಳಿದ್ರು, ಇದು ನಮ್ಮವ್ರು ಬರ್ತಾರೆ, ಅವ್ರು ಏನು ಹೇಳ್ತಾರೋ ಹೆಂಗೆ ಹೇಳ್ತಾರೋ ಹಂಗೆ ಪೋಸ್ಟರ್ ಮಾಡಿ ಅಂತ. 8 ಪೀಸಸ್ ಪೋಸ್ಟರ್, ಕಲರ್ಫುಲ್, ಕೆಳಗಡೆ ಒಂದಡಿ ಒಂದಡಿ ಬಂಗಾರಪ್ಪನ ಫೋಟೋ. ಯಾಕೆಂದರೆ ಬಂಗಾರಪ್ಪನವ್ರನ್ನ ಪ್ರೊಜೆಕ್ಟ್ ಮಾಡೋದೇ ನಮ್ಮ ಉದ್ದೇಶ ಆಗಿದ್ದಿದ್ದು ಅವಾಗ. ಅದರಿಂದ ಬಂಗಾರಪ್ಪನವ್ರ ಪೋಸ್ಟರ್ ಮಾಡಿಸಿ ಮೇಲ್ಗಡೆ ಎಲ್ಲನೂ indira gandhi, ರಾಜೀವ್ ಗಾಂಧಿ ಅವ್ರನ್ನ ಎಲೆಕ್ಟ್ ಮಾಡಬೇಕು, ಅದೆಲ್ಲ ಏನೇನು ಕೇಳಬೇಕು ಎಲೆಕ್ಷನಲ್ಲಿ ಅದೆಲ್ಲ ಕೇಳಿದ್ವಿ. ಅದು ಬಟ್ 8 ಪೀಸಸ್ ಪೋಸ್ಟರ್, ಅದನ್ನು ತೋರ್ಸೋದಕ್ಕೆ ಆ 8 ಪೀಸಸ್ನ ಇದು ಮಾಡಿಸಿ ಅಂಟಿಸಿ ಅದನ್ನು ಮಡಚಿ ಇಟ್ಕೊಂಡು ಹೋಗಿದ್ವಿ. GV ಕೃಷ್ಣನವರು ಜಾಯಿಂಟ್ ಸೆಕ್ರೆಟ್ರಿ, ಸತ್ಯನಾರಾಯಣ ರಾವ್ ಅಂತ ಆಂಧ್ರ ಪ್ರದೇಶವರು ನಮಗೆ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಕರ್ನಾಟಕ, ಮೂಪ್ನಾರವರು general administration AICC officer, Vincent George ಅವರು ಪ್ರೈಮ್ PMOನಲ್ಲಿದ್ದರು indira gandhi ಮನೆಯಲ್ಲಿ. ಬಂಗಾರಪ್ಪನವ್ರಿಗೂ ನಮಗೂ ಯಾವ ರೀತಿ ಎಷ್ಟು ಬಾಂಧವ್ಯ ಇತ್ತು ಅಂದರೆ, ವಿನ್ಸೆಂಟ್ ಜಾರ್ಜ್ ಅವರು ಸ್ಟಾರ್ಟ್ ಮಾಡಿದ್ದು sanjay gandhi ಹತ್ರ. sanjay gandhi ಅವರು ವಿಧಿವಶ ಆದಮೇಲೆ ಅದೇ ವಿನ್ಸೆಂಟ್ ಜಾರ್ಜ್ ಅವರು KJ ಇವರು GV Krishnan ಹತ್ರ, ಅವ್ರು ಜಾಯಿಂಟ್ ಸೆಕ್ರೆಟರಿ ಇತ್ತ. ಆಮೇಲೆ ತಿರುಗಿ ರಾಜೀವ್ ಗಾಂಧಿ ಹತ್ರ, ರಾಜೀವ್ ಗಾಂಧಿ ಹತ್ರ ಇರುವಾಗಲೇ ಪ್ರೈಮ್ minister ಆಫೀಸಲ್ಲಿ PMOನಲ್ಲಿ. ನಾವು ಟ್ರೈನಲ್ಲಿ ಲಗೇಜ್ ತುಂಬ ದೊಡ್ಡ ಲಗೇಜ್ ಅದು, ಒಂದು 500 kg ಎಷ್ಟಾಗುವಷ್ಟು ಪೋಸ್ಟರ್ಸು. 8 ಪೀಸ್ ಸೇರಿದ್ರೆ ಒಂದು ಪೋಸ್ಟರ್ ರೀ. ಒಂದು ಕಾನ್ಸ್ಟಿಟ್ಯೂನ್ಸಿಗೆ ನಾವು ಹೇಳ್ಕೊಳಕ್ಕೆ ಹೋದ್ವಾಗ ಒಂದು 200-300 ಆದರೂ ಮಾಡಿಸ್ಬೇಕಲ್ಲ. 200 300 ಇಂಟು 8 ಎಷ್ಟಾಯಿತು? ಅಷ್ಟು ದೊಡ್ಡ ದೊಡ್ಡ ಬಂಡಲ್ಗಳು. ನೀವು ಹೋದ ತಕ್ಷಣವೇ ವಿನ್ಸೆಂಟ್ ಜಾರ್ಜಿಗೆ ಫೋನ್ ಮಾಡಿಬಿಡಿ, he will make arrangement ಅಂತ ಹೇಳಿದ್ರು. ಇದೆಲ್ಲ ತೊಗೊಂಡು ಹೋಗ್ಬೇಕಲ್ಲ ರೈಲ್ವೆ ಸ್ಟೇಷನ್ನಿಂದ. ವಿನ್ಸೆಂಟ್ ಜಾರ್ಜಿಗೆ ಫೋನ್ ಮಾಡಿದೆ, sir I'm ln Murthy speaking, Bangarappaji has sent some election materials ಅಂತ. You be there ಅಂತೇಳಿ ಯಾವುದೋ ಒಂದು ಜಾಗ ಹೇಳಿದ್ರು, ಅಲ್ಲಿದ್ವಿ. ಮೆಟಡಾರ್ ಬಂತು, ಮೆಟಡಾರ್ ಎಲ್ಲ ಲೋಡ್ ಆಯಿತು. ಸೀದಾ indira gandhi ಮನೆಗೆ, ನಂಬರ್ 1 ಸಫ್ದರ್ಜಂಗ್ ರೋಡ್ಗೆ. ಅಲ್ಲಿ ಒಳಗಡೆ ಎಂಟ್ರ್ ಆದ ತಕ್ಷಣ ನೀವು you feel that ಇದು ಪ್ರೈಮ್ minister ಮನೆ ಅಂತ. ಹೋದ್ವಿ. ಆ 8 ಪೋಸ್ಟನ್ನ ಅಂಟಿಸಿದ್ವಲ್ಲ, ನನ್ನ ಜೊತೆಗೆ ತೀರೋದ ಅಂತ ಹೇಳಿದ್ನಲ್ಲ ಗೋಪಿನಾಥ್ ಅಂತ, ಪ್ಯಾಲೇಸ್ ಗುಟ್ಟಳ್ಳಿ ಅವನು. ಆಮೇಲೆ ನಲ್ಲನೀರ ಮೂರ್ತಿ ಅಂತ ಒಬ್ಬ ಬಂದಿದ್ದ, ಅವನು ಇರಬೇಕೀಗ. ಆಮೇಲೆ ತ್ಯಾಗರಾಜ್ ಅಂತ ಒಬ್ಬ ಬಂದಿದ್ದ. ಅದೆಲ್ಲ ತೊಗೊಂಡು ಹೋಗ್ಬೇಕಲ್ರಿ, ಎತ್ಕೊಂಡು ಹೋಗೋಕೆ ಜನ ಬೇಕಲ್ಲ ನಮಗೆ. ತ್ಯಾಗರಾಜು, ಕಾಶಿನಾಥು ಇವರೆಲ್ಲ ನನ್ನ ಜೊತೆ ಬಂದು ಅಕಂಪನಿ ಮಾಡಿದರು. ಅಲ್ಲಿ ಹೋದ ತಕ್ಷಣ ವಿನ್ಸೆಂಟ್ ಜಾರ್ಜ್ ಅವ್ರ ಹತ್ರ ಹೋದ್ವಿ. ಎಲ್ಲ ಓಪನ್ ಮಾಡಿದ್ವಿ ಅದನ್ನು, ಅಂಟಿಸಿದ್ದನ್ನು. ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡಿದ್ರೆ ರೂಮ್ ಪೂರಾ ಆಯ್ತದು. Oh beautiful beautiful beautiful, very good very good ಅಂತ ಭಾರಿ ಸಂತೋಷ ಆಯ್ತು ನಮಗೆ. ಎಲ್ಲ ಮಡ್ಚಿದ್ವಿ. ತಿರುಗಿ AICCಗೆ ಬಂದ್ವಿ. ಜಿ.ವಿ. ಕೃಷ್ಣನಿಗೆ ತೋರಿಸಿದ್ವಿ, ಸರ್ ಮಾಡಿದ್ದೀವಿ. ಸತ್ಯನಾರಾಯಣಗೆ ತೋರಿಸಿದ್ವಿ, ಮಾಡಿದ್ದೀವಿ. Oh very good very good, you did a very good thing ಅಂತ. ಅಂದರೆ it was appreciation. ಮೂಬ್ರ ಹತ್ರನೂ ಹೋದ್ವಿ, ಎಸ್ ವೆರಿ ಗುಡ್. ಆವಾಗ ಕಲರ್ ಪೋಸ್ಟರ್ಗಳಿಗೆ ಹಾವಳಿ ಹಿಂಗಿರಲಿಲ್ಲ, ತುಂಬಾ ಕಷ್ಟ ಕಲರ್ ಪೋಸ್ಟರ್ಗಳನ್ನೋದು. ಅದು ಶಿವಕಾಶಿಯಿಂದ ಮಾಡಿಸ್ಕೊಂಡು ಹೋಗಿದ್ದಿದ್ದು. ಸಾಯಂಕಾಲ ಹೋದ್ವಿ, ಜೀವಕೃಷ್ಣನ ಮನೆಯಲ್ಲೇ ಇಳ್ಕೊಂಡ್ವಿ, ಎಲ್ಲ ಅಲ್ಲೇ ಅನ್ಲೋಡ್ ಮಾಡಿದ್ವಿ PMOನಲ್ಲಿ. ಜೀವಕೃಷ್ಣನ ಮನೆಗೆ ಹೋಗಿ ಮಕಾಯಿಕ ತೊಳ್ಕೊಂಡು ಫ್ರೆಶ್ ಆಗಿ, ಖುಷಿ ಬೇರೆ ನಮಗೆ, ನಮಗೇನು ಎಲ್ಲ ಅಲ್ಲಿ ಜನರಲ್ ಸೆಕ್ರೆಟರಿಗಳು ಎಲ್ಲ ಅಪ್ರಿಷಿಯೇಟ್ ಮಾಡಿಬಿಟ್ರು ಅಂತ. ಸಾಯಂಕಾಲ ಸತ್ಯನಾರಾಯಣರಾವ್ ಮನೆಗೆ ಹೋದ್ವಿ ಜೀವಕೃಷ್ಣನ್ ಕರ್ಕೊಂಡು. What I say, who asked you to made that posters? Who is Bangarappa? How can you put Bangarappa's photos there? ಏ ಶಾಕಿಂಗ್ ರೀ. ಬೆಳಿಗ್ಗೆ ಹೊಗಳಿದ್ದಾರೆ, ಸಾಯಂಕಾಲಕ್ಕೆ ಎಲ್ಲ ರಿವರ್ಸ್ ಆಗೋಗ್ಬಿಟ್ಟಿತ್ತು. You do you know Amethi?
ಅಮೇಥಿನಲ್ಲಿ ಇಷ್ಟು ದೊಡ್ಡ ಪೋಸ್ಟ್ ಆಗೋದಕ್ಕೆ ಗೋಡೆನೇ ಇಲ್ಲ ಅಂತ ರಿಮೋಟ್ ಕಾನ್ಸ್ಟಿಟ್ಯೂನ್ಸಿ ಅದು. ಮಾಡೋಕ್ಕೆ ಮೊದಲು ನೀವು ಕೇಳೋದು ಬೇಡ ನಮಗೆ. ಇದು ಲೆಫ್ಟ್ ಆ್ಯಂಡ್ ರೈಟ್ ಅಂತಾರಲ್ಲ, ನೀವೇನು ಆನ್ಸರ್ ಮಾಡೋಕ್ಕೆ ಆಗಲ್ಲ. ಹಾಗೆ ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಕಡೆಯಿಂದ ಜೀವಕೃಷ್ಣನ್ ಪಕ್ಕದಲ್ಲಿ ನಮಗೆ ಸಪೋರ್ಟ್ ಮಾಡ್ತಾರೆ ಅಂತ ನಾವು ಕರ್ಕೊಂಡು ಹೋಗಿದ್ರೆ, ಏಯ್ ಏನಪ್ಪ ನೀವು ಈ ಥರ ಮಾಡಬಾರ್ದಾಗಿತ್ತು, ಒಂದ್ಸಾರಿ ಪರ್ಮಿಷನ್ ತೊಗೊಳ್ಳೋದಿಲ್ಲೇನಪ್ಪ, ಏ ತಪ್ಪು ಮಾಡಿದಿರ ನೀವು, ಛೆ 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 ಛೆ, ಬಂಗಾರಪ್ಪ ಆಲ್ ಇಂಡಿಯಾ ಲೆವೆಲಲ್ಲಿ ಹೆಂಗ್ರಿ ಪ್ರೊಜೆಕ್ಟ್ ಮಾಡ್ತೀರಾ, ರಾಜೀವ್ ಗಾಂಧಿ ಎಲೆಕ್ಷನಲ್ಲಿ ಬಂಗಾರಪ್ಪ ಯಾರು ಅಂತ ಫೋಟೋ ಹೆಂಗ್ರಿ ತೋರಿಸ್ತೀರಾ ನೀವು ಅಂತ ಇವರು ರಿವರ್ಸು. ಸುಸ್ತಾಗೋಗ್ಬಿಟ್ವಿ ನಾವು. ಬಂದ್ವಿ ಜೀವಕೃಷ್ಣನ ಮನೆಗೆ, ಜೀವಕೃಷ್ಣನೇ ಕೈ ಕೊಟ್ಬಿಟ್ರಲ್ಲ ಅಲ್ಲಿ. ಆಮೇಲೆ ರಘುಪತಿಯವರು ಇದ್ದರು ಅವಾಗ, ರಘುಪತಿಯವರು ಕರ್ನಾಟಕ ಭವನದಲ್ಲಿ. ರಘುಪತಿಯವರು ಫಸ್ಟ್ ಹೇಳಿದಾಗ ರಘುಪತಿಯವರು ಭಾರಿ ಒಳ್ಳೆ ಕೆಲಸ ಮಾಡಿದ್ದೀರಾ ಮೂರ್ತಿ, ಚೆನ್ನಾಗಿ ತುಂಬ ಚೆನ್ನಾಗಿದೆ, ರಾಜೀವ್ ಗಾಂಧಿಯವರು ತುಂಬ ಖುಷಿ ಪಟ್ಬಿಡ್ತಾರೆ ಅಂತ ಎಲ್ಲ ಇವರು ಹೊಗಳಿದ್ರು. ಸಾಯಂಕಾಲ ಹಿಂಗಾಯ್ತು ಅಂದ ತಕ್ಷಣವೇ ನಮ್ಮನ್ನು ಮಾತಾಡ್ಸೋಕ್ಕೆ ಯಾರೂ ಇಲ್ಲ. ಆಮೇಲೆ ಏನು ಮಾಡೋದು ಇವಾಗ ಚಿಂತೆ. ಬಂಗಾರಪ್ಪನವ್ರಿಗೆ ಫೋನ್ ಮಾಡಿದೆ. ಆವಾಗ STDನೂ ಬಂದಿರಲಿಲ್ಲ ಇನ್ನೂ, STD booth ಎಲ್ಲತ್ತಲ್ಲ ಅದೆಲ್ಲ ಇಲ್ಲ ಇರಲಿಲ್ಲ ಇನ್ನೂ, ಈ ಅಂಗಡಿಗಳಲ್ಲಿ ಇಟ್ಕೊಂಡಿರ್ತಾರೆ. ಅಲ್ಲೋಗಿ ಫೋನ್ ಮಾಡಿದೆ, ಸರ್ ನಮ್ಮ ಪ್ರೋಗ್ರಾಮ್ ಎಲ್ಲ ಅಪ್ಸೆಟ್ ಆಗೋಗಿದೆ, ನೀವೊಂದು ಇಲ್ಲಿಗೆ ಬಂದ ತಕ್ಷಣ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿ, ಈ ಪೋಸ್ಟರ್ಸ್ಗೂ ನನಗೂ ಸಂಬಂಧ ಇಲ್ಲ, ಇದು ಯಾರೋ ನನ್ನ ವಿರೋಧಿಗಳು ನನ್ನ ಹೆಸರಿಗೆ ಮಸಿ ಬಳಿಯೋಕ್ಕೋಸ್ಕರ ಮಾಡಿದ್ದಾರೆ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿಬಿಡಿ ಸರ್ ಅಂತ ನಾವು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀವಿ. ಇಲ್ಲ, ನಾನು ಆಗಲೇ ಇಲ್ಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿಬಿಟ್ಟೆ ಮೂರ್ತಿ ಅವರೇ, ನಮ್ಮನ್ನು ಕೇಳ್ದಂಗೆ ನಮ್ಗೆ ಅವ್ರು ಆಗಲೇ ಡೆಸರ್ಟ್ ಮಾಡಿದ್ದು ಆಗೋಗಿತ್ತು. ಅಂದರೆ political situation was such. Indira Gandhi ಅವ್ರನ್ನ ಎಗನೆಸ್ಟ್ ಮಾಡಿಕೊಂಡು, ರಾಜೀವ್ ಗಾಂಧಿನ ಎಗನೆಸ್ಟ್ ಮಾಡ್ಕೊಂಡು ಹೆಂಗೆ ಸರ್ವೈವ್ ಆಗೋಕ್ಕಾಗತ್ತೆ ರೀ? ಆ ರೀತಿ ಯಾವಾಗಂದ್ರೆ ಅವಾಗ ದೋಸೆ ತಿರುವಾಕ್ದಂಗೆ ಫಾರ್ ಮಾಡಿದ್ರೆ ನಾನೇ ಮಾಡಿದ್ದು, ತಪ್ಪಾಗ್ಬಿಟ್ರೆ ಇವನು ಮಾಡಿದ್ದು, ಪಕ್ಕದ ಮೇಲೆ ಹಾಕ್ಬಿಡ್ತಾಯಿದ್ರು ಅಂತ ಹೇಳೋದಕ್ಕೆ ಹೇಳಿದೆ. ಬಂಗಾರಪ್ಪನವರು ಹೇಳಿದ್ರು, ಯಾರೋ ನನ್ನ ವಿರೋಧಿಗಳು ನನಗೆ ಹೆಸರಿಗೆ ಕೆಟ್ಟ ಹೆಸರು ತರಬೇಕು ಅಂಥೇಳಿ ನನ್ನ ಫೋಟೋನೂ ಹಾಕಿ ಪೋಸ್ಟರ್ಸ್ ಮಾಡಿ ಅಮೇಥಿಗೆ ರಾಜೀವ್ ಗಾಂಧಿ ಎಲೆಕ್ಷನ್ಗೆ ಕಳಿಸಿದಾರಂತೆ, ಅದನ್ನು ನಾನೆಲ್ಲ ಮಾಡಿರೋದು ಅಂತ ಬೆಂಗಳೂರಲ್ಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬಂದರು ಡೆಲ್ಲಿಗೆ. ಎಲೆಕ್ಷನ್ ಆಯಿತು. ಎಲೆಕ್ಷನ್ನಲ್ಲಿ ರಾಜೀವ್ ಗಾಂಧಿಯವರು ಗೆದ್ದಿದ್ದು ಆಯಿತು. ಅದೇ ಸಿಚುಯೇಷನಲ್ಲಿ ನಡೆದಂಥ ಭಾರಿ interesting story, Congress party leaders ಯಾವ ರೀತಿ ಒಬ್ಬ ವಿರೋಧಿನ ಕನ್ಸಿಡರ್ ಮಾಡ್ತಾಯಿದ್ರು ಅನ್ನೋದಕ್ಕೆ ಒಂದು ಚಿಕ್ಕ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. HN Bahuguna ಅಂತ 1977 77 ಮೊದಲು ಒಂದು ದಿವಸ ಸೆಂಟ್ರಲ್ minister ಅವರು ಇಂದಿರಾ ಗಾಂಧಿಯವರು ಕರೀತಾರೆ. ಕರೆದ ತಕ್ಷಣ ಇವರು ಹೋದ್ಮೇಲೆ, ಬಹುಗುಣಾಜಿ ಆಪ್ಕೋ UP chief minister ಬನಾಯೆ high, you please go and take charge ಅಂತಾರೆ.
UP ಅಂದರೆ ತುಂಬ ದೊಡ್ಡ ಸ್ಟೇಟ್ ರೀ, 80 MP ಇರೋ ಜಾಗ, ಅರ್ಧ ಇಂಡಿಯಾ ಅಲ್ಲೇ. ಅವರು ಟ್ರೈನಲ್ಲಿ ಹೊರಡ್ತಾರೆ. ಟ್ರೈನಲ್ಲಿ ಹೊರಟಾಗ ಬಹುಗುಣಾಜಿ ಯಾರ ಹೇ ಹೇ ಅಂತ ಆಗೋಗ್ತಲ್ರಿ, chief minister, new chief minister, he is coming by train ಅಂತ. ಎಲ್ಲ ಸ್ಟೇಷನಲ್ಲೂ ಜಾಮ್ ಪ್ಯಾಕ್. ಈ ಇನ್ಫಾರ್ಮೇಷನ್ ಇಂದಿರಾ ಗಾಂಧಿಗೆ ಬರುತ್ತೆ. ಆತನು ಬ್ರಾಹ್ಮಣ, ಮೇಡಮ್ಮು ಬ್ರಾಹ್ಮಣರು. ಏನಪ್ಪ ಇದು ಹಿಂಗೆ ಹೋಗ್ತಾ ಇದೆ, UPಯಲ್ಲಿ ನನಗೆ ಕಾಂಪಿಟೇಷನ್ ಆಗೋಂಗೆ ಕಾಣ್ತಾ ಇದಲ್ಲ ಅನ್ನೋ ಸ್ಟೇಜ್ ತಲುಪಿಟ್ಟಿರುತ್ತೆ. 4 ತಿಂಗಳು 6 ತಿಂಗಳು ಆದಮೇಲೆ ಮತ್ತೆ ಅವ್ರನ್ನ ಸೆಂಟ್ರಲ್ minister ಮಾಡ್ಕೋತಾರೆ. ಅಲ್ಲೇ ಬಿಟ್ಬಿಟ್ಟ ಅಂದರೆ ಎಲ್ಲಿ ಬೇರೂರು ಬಿಡುತ್ತೋ ಅಂತ. ಅವಾಗ ಎಂಥ ನಾಯಕರು UPನಲ್ಲಿದ್ದವರು, ಕಮಲಾಪತಿ ತ್ರಿಪಾಠಿ, ಪಂಡಿತ್ ಕಮಲಾಪತಿ ತ್ರಿಪಾಠಿ ಅಂತ ಹೇಳಿದ್ರೆ ರೈಲ್ವೆ minister ಆಗಿದ್ರು ಅವರು. ಅವ್ರದ್ದು ಇನ್ನೊಂದು ಸಾರಿ ಇದರಲ್ಲಿ ಹೇಳ್ತೀನಿ ನಾನು, ನಾವು ಪಾರ್ಟಿ ಸ್ಪ್ಲಿಟ್ ಆಗೋವಾಗ ಏನಾಯಿತು ಅಂತ ಹೇಳ್ಬಿಟ್ಟು. ವಾಪಸ್ ಕರ್ಸ್ಕೋತಾರೆ. ಎಮರ್ಜೆನ್ಸಿ ಲಿಫ್ಟ್ ಆಗೋಯ್ತು. Jagjivan Ram, KR Ganesan, Nandini Satpathy, Bahuguna, ಆಮೇಲೆ ಇನ್ನೊಬ್ರು ಯಾರೋ, ಇವರು 5 ಜನ DSP ಅಂತ ಒಂದು ಪಾರ್ಟಿ ಮಾಡ್ಕೊಂಡ್ಬಿಡ್ತಾರೆ. ಅಂದರೆ ಎಗೇನೆಸ್ಟ್ congress. ಇದು 77ನಲ್ಲಿ ಎಲೆಕ್ಷನ್ನು ಕಂಟೆಸ್ಟ್ ಮಾಡ್ತಾರೆ, ಇದರಲ್ಲೂ ಭಾಗಿಯಾಗ್ತಾರೆ, ಜನತಾ ಪಾರ್ಟಿ ಗೌರ್ಮೆಂಟಲ್ಲೂ ಭಾಗಿಯಾಗ್ತಾರೆ. ಎಲ್ಲಿವರೆಗೂ? 1979ವರೆಗೂ. 79ರಲ್ಲಿ ಇಂದಿರಾ ಗಾಂಧಿ ಅವರು ಇಲ್ಲಿ ಬಂದಾಗ ಒಂದು ಭಾಷಣ ಮಾಡುವಾಗ ಆಸ್ಕರ್ ಇವರು ಜಾರ್ಜ್ ಫರ್ನಾಂಡಿಸ್ ಅವರು ಇವತ್ತು ರಾಜೀನಾಮೆ ಕೊಟ್ಟರು ಅಂತ ಹೇಳ್ತಾರಲ್ಲ, ಅಲ್ಲಿವರೆಗೂ. ಅದಾದಮೇಲೆ ಜನತಾ ಗೌರ್ಮೆಂಟ್ ಹಂಗೇ ಕೊಲಾಪ್ಸ್ ಆಗೋಗುತ್ತೆ. ಆವಾಗ ಬಹುಗುಣ ಅವರು ತುಂಬಾ ಬುದ್ಧಿವಂತರು, ಎಕ್ಸ್ಟ್ರಾಡಿನರಿ. ಯಾವುದೇ ಸ್ಟೇಟಿಂದ ಒಂದು ಕಾಗದ ಹೋದರೆ ಅವ್ರಿಗೆ ರಿಪ್ಲೈ ಬರೋದು ಪರ್ಸ್ನಲಾಗಿ. ಆ ರೀತಿ ಸ್ಟಾಫ್ನ ಮೇಂಟೈನ್ ಮಾಡ್ಕೊಂಡಿದ್ರು. ಯಾರೇ ಒಂದು ಹುಡುಗ ಬರೋದಿರಲಿ congress ಪಾರ್ಟಿ ಬಗ್ಗೆನೋ ಅಥವಾ ಒಂದು ಕಷ್ಟದ ಬಗ್ಗೆನೋ, ಅವನಿಗೊಂದು ರಿಪ್ಲೈ, ನಿಂದೆಲ್ಲ ನಿನ್ನ ಅಪ್ಲಿಕೇಶನ್ ತಲುಪಿದೆ, ಅದಕ್ಕೆ ಸೂಕ್ತ ಕ್ರಮಗಳನ್ನು ಜರುಗಿಸುತ್ತೇವೆ ಅಂಥೇಳಿ ಒಂದು ಇದು ಬರೋದು. ಅದು ಎಷ್ಟು ಮನಃಶಾಂತಿ ಕೊಡೋದಂದರೆ ಯಾರೇ ಕಂಪ್ಲೇಂಟ್ ಮಾಡಿರೋರ್ಗೆ ಅಂಥ ಬುದ್ಧಿವಂತ ಆತ. ಆತ ನಮ್ಮ ಸ್ಟೇಟಲ್ಲಿ ಯಾರನ್ನಾದರೂ ಬೆಳೆಸಿದ್ರು ಅಂದರೆ HT Reddy ಅನ್ನೋರ್ನ ಇದು ಮಾಡಿದ್ರು. ಅವ್ರ ಕೈ ಕೈಗೆ ಬೆಳೆಸಿ ಅವ್ರನ್ನ ಒಬ್ಬ leader ಮಾಡಿ ಇಲ್ಲಿ ಕಳಿಸಿ ಇಲ್ಲಿ MLC ಆಗಿ ಅವರು ಇಲ್ಲಿ ರಾಜಕೀಯ ಮಾಡಿದ್ರು. ಬಹುಗುಣ ಅವರು ಎಲೆಕ್ಷನ್ನು ರಾಜೀವ್ ಗಾಂಧಿ ಎಲೆಕ್ಷನ್ ಜೊತೆಯಲ್ಲೇ, ಯಾವಾಗ ನಾನು ಹೇಳಿದ್ನಲ್ಲ ಪೋಸ್ಟರ್ ಆಗಿದ್ದು ಆ ಟೈಮಲ್ಲಿ ಬಹುಗುಣ ಅವರು ನಮ್ಮ ಪಾರ್ಟಿ ವಾಪಸ್ ಬಂದರು. DSP ಇತ್ತಲ್ಲ, ಆ ಪಾರ್ಟಿಲಿ ಏನೂ ಆಗಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಇಂದಿರಾ ಗಾಂಧಿ ಹತ್ರ ಕಾಂಟ್ಯಾಕ್ಟ್ ಮಾಡಿದ್ರು, ನಾನು ನಿಮ್ಮ ಪಕ್ಷಕ್ಕೆ congress ಐಗೆ ಸೇರ್ಕೋತೀನಿ ಅಂತ 80 ಎಲೆಕ್ಷನ್ ಮೊದಲು. ಆಯಿತು, ಬಂದು ಮಾತಾಡಿ ಅಂತ ಹೇಳಿದ್ರು. ಬಂದು ಮಾತಾಡಿದ್ರು. ನಾನು ಮೇಡಮ್, ನಾನು ತುಂಬ ಸೀನಿಯರ್ ಇರೋದ್ರಿಂದ ನನಗೆ ಜನರಲ್ ಸೆಕ್ರೆಟ್ರಿ ಬೇಡ, ನನಗೆ ಸೆಕ್ರೆಟ್ರಿ ಜನರಲ್ ಮಾಡಿ ಅಂತ.
ಅದು ಅದಕ್ಕೆ ಒಂದು ಹೈ ಪೋಸ್ಟು ಅಂತ ಸೆಕ್ರೆಟರಿ ಜನರಲ್ ಅಂತ ಅನೌನ್ಸ್ ಮಾಡಿಬಿಟ್ರು. 80 ಎಲೆಕ್ಷನ್ನು ಆಗೋಯ್ತು. 81ರಲ್ಲಿ 80 ಎಲೆಕ್ಷನ್ ಆದಮೇಲೆ UP election, Madhya Pradesh election ಎಲ್ಲ ಒಟ್ಟಿಗೆ ಬಂತು. ಗುಂಡೂರಾವ್ ಅವರು UP ಎಲೆಕ್ಷನ್ಗೆ ಟಿಕೆಟ್ ಕೊಡೋದಕ್ಕೆ ಇವರೇ ಚೇರ್ಮನ್ನು, CPB member. ಆವಾಗ CPB ಅಂತಿತ್ತು, Congress parliamentary board. Working ಕಮಿಟಿಗಿನ್ನ ಮೇಲದು, only consisting of only 8 members. ಅದರಲ್ಲಿ 5 ಜನ ಬ್ರಾಹ್ಮಣರು, ಕಮಲಾಪತಿ ತ್ರಿಪಾಠಿ, ಇಂದಿರಾ ಗಾಂಧಿಯವರು, SD Sharma, AP Sharma, ಆಮೇಲೆ ಗುಂಡೂರಾವ್. 5 ಜನ ಬ್ರಾಹ್ಮಣರಾಯ್ತಾ. ತಮಿಳ್ನಾಡಿಂದ ಮರಗದಂ ಚಂದ್ರಶೇಖರ್ ಅಂತ, she was the godfather of Basavalingappaji. Mir Qasim ಅಂತ ಕಾಶ್ಮೀರಿಂದ. ಮೀರ್ ಕಾಸಿಂ ಅವರು ಸುಮಾರು ವರ್ಷ ಇದ್ದ. ಅದು CPB member ಅಂದರೆ ಅದು ಹೈಯೆಸ್ಟ್ ಬಾಡಿ, ಅದು highest body of Congress party. ಅಲ್ಲಿ ಗುಂಡೂರಾವ್ಗೆ ಇನ್ಚಾರ್ಜ್ ಕೊಟ್ಟರು. UPನಲ್ಲಿ ಯಾರ್ಯಾರು ಬಹುಗುಣ ಕ್ಯಾಂಡಿಡೇಟ್ ಇದೋ ಅದನ್ನೆಲ್ಲ ಡಂಪ್ ಮಾಡಿ, ಯಾರು ಸಂಜಯ್ ನನಗೋಸ್ಕರ ಕಷ್ಟಪಟ್ಟಿದ್ದಾರೆ, ಪಕ್ಷಕ್ಕೋಸ್ಕರ ಕಷ್ಟಪಟ್ಟಿದ್ದಾರೆ, ಲಾಯಲ್ಟಿ ಇದೆ ಅಂಥವ್ರಿಗೆ ನೀವು ನೋಡಿ ಟಿಕೆಟ್ ಕೊಡಿ ಅಂತ. ಅಷ್ಟೊತ್ತಿಗಾಗಲೇ ಗುಂಡೂರಾವ್ ಇಲ್ಲಿ ಚೀಫ್ minister, ಅಲ್ಲಿ CPB member ಹೋದರು. ಅದಕ್ಕೆ ಇದು ನೆಟ್ವರ್ಕ್ ಇತ್ತು ಅವ್ರಿಗೆ. ಟಿಕೆಟ್ ತರಿಸ್ಕೊಳ್ಳೋರು, ಸಂಜಯ್ ಗಾಂಧಿ ಅವ್ರ ಹತ್ರ ಒಂದು ಮಾತು ಕೇಳೋರು, ನೋಡಿ ಇವನು ನಮ್ಮ ಕಡೆ ಇದ್ದಾನೆ, ಆಯಿತು. 420 ಸೀಟು 450 ಸೀಟು ಇರುವಾಗ ಆಗದಿ ಅಲ್ಲಿ ಇದರಲ್ಲಿ ಅಷ್ಟು ಫೈನಲೈಸ್ ಮಾಡಿದ್ರು. ವಾಪಸ್ ಬಂದರು. ಬಹುಗುಣನ ಕಡೆಯವ್ರಿಗೆ ಒಬ್ರಿಗೂ ಟಿಕೆಟ್ ಕೊಟ್ಟಿಲ್ಲ, ಅಷ್ಟು ಕ್ಲೀನಾಗಿ ಮ್ಯಾನೇಜ್ ಮಾಡಿದ್ರು. ಬಹುಗುಣ ಏನು ಮಾಡ್ತಾರೆ, ಸೆಕ್ರೆಟರಿ ಜನರಲ್ ಇಟ್ಕೊಂಡು ಹೈಯೆಸ್ಟು ಇದು ಒಂದು ಕೂತ್ಕೊಂಡಿರೋಕ್ಕಾಗಲ್ವಲ್ಲ, ರಾಜೀನಾಮೆ ಮಾಡಿದ್ರು. ನಾನು ತಿರುಗಿ ಗಡವಾಲಿಂದ ಅವ್ರ ಕಾನ್ಸ್ಟಿಟ್ಯೂನ್ಸಿ UP ಬಾರ್ಡ್ರಲ್ಲಿ ಗಡವಾಲಿಂದ ಅವ್ರ ಕ್ಯಾಂಡಿಡೇಟು. ನಾನು ಇದಾಗ್ತಿತ್ತಲ್ಲ, ಸತ್ಯನಾರಾಯಣ ರಾವು, GY ಕೃಷ್ಣನು, ಮೂಪ್ನಾರು ಇವರೆಲ್ಲ ಏನು ಇಂಥ ಕೆಲಸ ಮಾಡಿಬಿಟ್ಟಿದ್ದೀರಾ, ಎಂಥ ಒಳ್ಳೆ ಕೆಲಸ ಮಾಡಿಬಿಟ್ಟಿದ್ದೀರಾ, ಎಂಥ ಒಳ್ಳೆ ಪೋಸ್ಟ್ರು ಅನ್ನೋವಾಗ ಇದ್ನಲ್ಲ, ಆವಾಗ ಅವ್ರವ್ರು ಮಾತಾಡ್ತಾಯಿದ್ರು, we are sending materials to Garhwal also, do you think this materials will reach our candidate? No, it will not reach our candidate, it will be received by Bahuguna group. ಅಂದರೆ ಅಂಥ ಚಾಣಕ್ಯ ಆತ ಅಂತ ಆ ಮೆಟೀರಿಯಲ್ಸ್ ಆ ಥರ ಆಗ್ತಿತ್ತು. ನಮ್ಮಲ್ಲಿ ಈಗ ಕೆಲವು ತಪ್ಪುಗಳು ಮಾಡೋದಲ್ಲ, ಅದನ್ನು ಸ್ವಲ್ಪ ಹೇಳ್ತೀನಿ. ಅವ್ರ ಮಗಳು ರೀಟಾ ಬಹುಗುಣ ಅಂತ, ಇಂದಿರಾ ಗಾಂಧಿಗೆ ಚಾಲೆಂಜ್ ಮಾಡೋರು ಅವರಪ್ಪ, ಒಂದು ಸಾರಿ ಅಲ್ಲ 2-3 ಸಾರಿ. ಅದಾದಮೇಲೆ ಅವ್ರು ಗೆಲ್ತಾರೆ, ತಿರುಗಿ ಗಡವಾಲ್ ಗೆಲ್ತಾರೆ ಅವರು. ಹಿಂಗೆ ಒಂದು ನಡೀತದೆ. ಇಂದಿರಾ ಗಾಂಧಿ ಕಾಲ ಮುಗೀತು, ರಾಜೀವ್ ಗಾಂಧಿ ಕಾಲ ಮುಗೀತು, ಈಗ ರಾಹುಲ್ ಗಾಂಧಿ ಕಾಲಕ್ಕೆ ಬಂದ್ವಿ. ಅದೇ ಬಹುಗುಣ ಅವರ ಮಗಳನ್ನ ರಾಹುಲ್ ಗಾಂಧಿ ಅವರು UPCC president ಮಾಡ್ತಾರೆ. ನಮಗೆ ಹಿಂದಿನ ಗಂಧ ಗೊತ್ತಿರೋದ್ರಿಂದ ನಮಗೆ ಗೊತ್ತು ನೋಡಿ ಈ ಫ್ಯಾಮಿಲಿ ಹೆಂಗೆ ಅಂತ ಗೊತ್ತಿದೆ ನಮಗೆ. UPCCಗೆ ಪ್ರೆಸಿಡೆಂಟು ರೀಟಾ ಬಹುಗುಣನ್ ಮಾಡ್ತಾರೆ. ನಾವು ಆ ಕಾಲದಿಂದ ನೋಡಿದವ್ರಿಗೆ ನಮಗೆ ಫ್ಲ್ಯಾಶ್ ಆಗುತ್ತೆ, ಓ ಇದು ತಪ್ಪಾಯ್ತು ಇದು ಅಂತ. ಯಾರಿಗೆ ಹೇಳೋದು, ಯಾರು ಕೇಳ್ತಾರೆ? ರಾಹುಲ್ ಗಾಂಧಿ ಅವ್ರಿಗೆ ಹೇಳೋ ಹೊತ್ತು ನಮ್ಮ ಕೈಲಿ ಆಗಲ್ಲ. ಇದು ನಮಗೆ ವಾಸನೆಯಲ್ಲಿ ಗೊತ್ತಾಗುತ್ತೆ, ಓ ಹಿಂಗೆ ಹಿಂಗಾದರೆ ಹಿಂಗೆ ಹಿಂಗಾಗುತ್ತೆ ಅಂತ. ಕಡೆಗೆ ಈಗ ರೀಟಾ ಬಹುಗುಣ ಅವರು BJP ಗೌರ್ಮೆಂಟಲ್ಲಿ minister, UPನಲ್ಲಿ BJP ಇದರಲ್ಲಿ ಸರ್ಕಾರದಲ್ಲಿ. ಅವರ ಅಣ್ಣ ಚೀಫ್ minister ಆಗಿರೋನು ಬಿಟ್ಟು ಅವನು BJPಗೆ ಸೇರಿಕೊಂಡ. ಅದು ರಕ್ತದಲ್ಲೇ ಬರಬೇಕು ಅಂತ ಹೇಳೋದಕ್ಕೆ ಹೇಳ್ತಾ ಇರೋದು ನಿಮಗೆ. ರಕ್ತದಲ್ಲಿ ಎಗನೆಸ್ಟ್ ಮಾಡೋ ನೇಚರ್ ಇದ್ದರೆ ಅವನು ಎಗನೆಸ್ಟ್ ಮಾಡೇ ಮಾಡ್ತಾನೆ ಅಂತ ಹೇಳೋದಕ್ಕೆ. ಇದೇ ಟೈಮಲ್ಲಿ ಇನ್ನೊಂದು ಬೇಕಾದರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಎಮರ್ಜೆನ್ಸಿ ಮುಗೀತು 77, ಇಂದಿರಾ ಗಾಂಧಿ sanjay gandhi ಸೋತಿದ್ದಾಯಿತು, ನಮ್ಮ ಸರ್ಕಾರ ಹೋಗಿದ್ದಾಯಿತು. 78ರಲ್ಲಿ ಇಂದಿರಾ ಗಾಂಧಿ ಅವರು ಚಿಕ್ಕಮಗಳೂರು ಕಂಟೆಸ್ಟ್ ಮಾಡಬೇಕು ಅಂತ ನಾಮಿನೇಷನ್ಗೆ ಬರೋವಾಗ, ನಾಮಿನೇಷನ್ನು ನಾಳೆ ಬರ್ತಾರೆ ಇಂದಿರಾ ಗಾಂಧಿ. ಇವತ್ತು ರಾತ್ರಿ ಶಫಿ ಅಂತ ಸಿಟಿ ಮಾರ್ಕೆಟ್ ಅವನು, BDA member ಆಗಿದ್ದ ಅವನು, ಈಗಿದಾರೋ ಇಲ್ಲ ನಂಗೆ ಸರಿಯಾಗಿ ಗೊತ್ತಿಲ್ಲ. FM Khan ಒಂದು ಕಾರಲ್ಲಿ, ನಾನು ಹರಿಪ್ರಸಾದ್ ಅವರು ಒಂದು ಕಾರಲ್ಲಿ, ನಾವು ಎಸ್ಕಾಟ್ ಹೋದಂಗೆ ಮುಂದ್ಗಡೆ ಕಾರಲ್ಲಿ. ಆ ಮುಂದ್ಗಡೆ ಒಂದು ಮಿರರ್ ಇರುತ್ತೆ ನೋಡಿ, ಹಿಂದ್ಗಡೆ ಕಾರ್ ಬರ್ತಾ ಇರೋದು ಆ ಮಿರರ್ ಮೇಲೆ ಬೀಳುತ್ತೆ. ಆ ಮಿರರಿಂದ ರಿಫ್ಲೆಕ್ಟ್ ಆಗಿ ಹಿಂದ್ಗಡೆ ಕೂತಿರ್ತಾರಲ್ಲ ಕಾರಲ್ಲಿ, ಅಂದರೆ FM Khan ಕೂತಿರ್ತಾರಲ್ಲ, ಅವ್ರಿಗೆ ಡಿಸ್ಟರ್ಬ್ ಆಗ್ತಾ ಇರ್ತದೆ. ಒಂದು ಕಡೆ ಬಂದು ನಮ್ಗೆ ಓವರ್ಟೇಕ್ ತೊಗೊಂಡು ಬಂದು ಹೇಳ್ತಾರೆ, ನೀವು ಆ ಗ್ಲಾಸ್ ಇದೆಯಲ್ಲ ಮಿರರ್, ರೇರ್ ಗ್ಲಾಸ್, ಅದನ್ನು ಮೇಲ್ಗಡೆ ತಿರುಗಿಸಿ, it is disturbing me ಅಂತ. ಅಂದರೆ ನಮ್ಮ ಗುರು ಅಷ್ಟು ಶಾರ್ಪ್ ಇದ್ದರು. ಹೋದ್ವಿ, ಇಂದಿರಾ ಗಾಂಧಿ ಮಂಗಳೂರು ಏರ್ಪೋರ್ಟಿಗೆ ಬಂದರು. ನಾವು ಹೋಗಿ ಅಲ್ಲಿಂದ ಕರ್ಕೊಂಡು ಬಂದ್ವಿ. ಅವತ್ತು ರಾತ್ರಿ ನಾವು ಚಿಕ್ಕಮಗಳೂರು ಬಂದ್ಬಿಟ್ವಿ. ಮೇಡಮ್ಮು ಧರ್ಮಸ್ಥಳ ಅದೆಲ್ಲ ನೋಡ್ಕೊಂಬರೋದು. ರಾತ್ರಿ ನಾವು ಸುತ್ಕೊಂಡ್ಬಂದು ನಾನು ಹರಿಪ್ರಸಾದ್ ಅವರೊಂದು ಗೆಸ್ಟ್ ಹೌಸಲ್ಲಿ ಮಲ್ಕೊಂಡ್ವಿ. ಮಾರನೇ ದಿವಸ ನಾವು ಬ್ರೇಕ್ಫಾಸ್ಟ್ ಮೇಲೋದರೆ FM Khan ಅಷ್ಟೊತ್ತಿಗೆ ನಮಗೆ ಕರೆದಿದ್ರು. ಅವ್ರು ಡ್ರೆಸ್ ಆಗೋಕೆ ಮೊದಲು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಮ್ಮನ್ನು ಕರೆದ್ರು. ನಾವು ಮಾಮೂಲಿ ಹೋಗಿ ನಿಂತ್ಕೊಂಡ್ವಿ. ನಿನ್ನೆ ರಾತ್ರಿ ಎಲ್ಲ ಹೋಗಿ ಎಲ್ಲ ಕಡೆನೂ ಮುಸಲ್ಮಾನರಿಗೆ ಆ ಕೇರಿಗೆ ಈ ಕೇರಿಗೆ ಲೀಡ್ರ್ಗಳಿಗೆಲ್ಲ ಕರ್ಸಿ ಮಾತಾಡ್ಬಿಡ್ತೀನಿ ಅಂತ ಹೇಳಿದ್ರು. ನಾವು ನಮಗೆ ನಿಜಾನೇ, ನಮ್ಗೆ leader ಏನೇ ಹೇಳಿದ್ರು ನಿಜಾನೇ ಅಂದ್ಕೊಂಡಿದ್ವಿ.
ಡೈನಿಂಗ್ ಟೇಬಲ್ ಮೇಲೆ ಹೋದ್ವಿ, ಕೋಳಿ ಸಾರು ಬೆಳಿಗ್ಗೆನೇ, ದೋಸೆ ಕೋಳಿ ಸಾರು. ಆ ಮುಸಲ್ಮಾನರು ಅವ್ರ ಫಾಲೋಯರ್ಸ್ ಇದ್ರಲ್ಲ, FM Khan followers ಚಿಕ್ಕಮಂಗ್ಳೂರವರು, ಸಾರ್ ನಿನ್ನೆ ಇದಕ್ಕೆ ಹೋಗಿದ್ವಿ, ಬೇಟೆ ಆಡೋಕ್ಕೆ ಹೋಗಿದ್ವಿ ಸಾಹೇಬ್ರು ನೋಡಿ ಸರ್ ಬಂದ ಏಟಿಗೆ ಸರ್ ಕೋಳಿ ಹೊಡೆದಿದ್ದು ಚೆನ್ನಾಗಿದೆಲ್ಲ ಸರ್, ಕಾಡು ಕೋಳಿ ಸರ್ ಇದು ಅಂತ. ಅಂದರೆ ಅವ್ರು ನಮ್ಗೆ ಹೇಳ್ತಾ ಇದ್ದಿದ್ದೊಂದು, ಅವ್ರು ಮಾಡ್ತಾ ಇದ್ದಿದ್ದೊಂದು. ಎಲ್ಲ ಲೀಡರ್ಗಳು ಮಾಡೋದು ಹಂಗೇನೆ. ಅದು ಸುಮ್ಮನೆ ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟೆ ನಾನು. ನನಗೆ ನಾವು ಕೆಲಸ ಮಾಡಿಲ್ಲ ಅಂತಲ್ಲ, ಕೆಲಸ ಮಾಡಿ ಗೆಲ್ಸಿದ್ರು. ಆದರೆ ನಮ್ಗಳ ಹತ್ರ ಬಿಲ್ಡಪ್ ಮಾಡ್ಕೊಳ್ಳೋದಕ್ಕೆ ನಾನು ಹೋಗಿ ರಾತ್ರಿನೇ ಹೋಗಿ ಜನನ ಕಟ್ಬಿಟ್ಟೆ ಅಂತ ನಮ್ಗೆ ಹೇಳಿದರು.